ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಹೂಡುವ ಜಾಯಿಮಾನ ರಾಯರೆಡ್ಡಿಯವರಿಗಿಲ್ಲ ಎಂದು ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ ಈರಪ್ಪ ಕುಡಗುಂಟಿ ಹೇಳಿದರು. ಅವರು ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಶಾಸಕ ಬಸವರಾಜ ರಾಯರೆಡ್ಡಿ ಅಧಿಕಾರಿಗಳನ್ನು ಬಳಸಿಕೊಂಡು ಹೀನ ಕೃತ್ಯಕ್ಕೆ ಇಳಿಯುವ ಮನಸ್ಥಿತಿಯವರಲ್ಲ. ಈ ಹಿಂದೆ ಇಂತಹ ಹೀನ ಕೃತ್ಯಗಳನ್ನು ಯಾರು ಮಾಡಿದ್ದಾರೆ, ಎಲ್ಲಿ ಮಾಡಿದ್ದಾರೆ, ಯಾರ ಮೇಲೆ ಮಾಡಿಸಿದ್ದಾರೆ ಎನ್ನುವುದನ್ನು ಆತ್ಮಾವಲೋಕನ ಮಾಡಿಕೊಂಡು ಮಾತನಾಡಬೇಕು ಎಂದು ಹಾಲಪ್ಪ ಆಚಾರ್ಯಗೆ ಟಾಂಗ್ ನೀಡಿದರು. ಸುಮ್ಮನೆ ಬಾಯಿ ಇದೆ ಎಂದು ಹೇಳಿ ಇನ್ನೊಬ್ಬರ ಮೇಲೆ ಆರೋಪ ಮಾಡುವುದು ದೊಡ್ಡವರಾದ ತಮಗೆ ಸರಿಯಲ್ಲ ಎಂದರು. ಶಾಸಕರಾದ ಬಸವರಾಜ ರಾಯರೆಡ್ಡಿಯವರ ಮೇಲೆ ಮಾಡುತ್ತಿರುವ ಆರೋಪಗಳು ನಿರಾಧಾರವಾಗಿದ್ದು ವಾಸ್ತವಕ್ಕೆ ದೂರವಾಗಿವೆ. ಕ್ಷೇತ್ರದ ಅಭಿವೃದ್ಧಿ ಮಾತ್ರ ಅವರ ಮುಖ್ಯ ಉದ್ದೇಶವಾಗಿದ್ದು, ತಮ್ಮ ರಾಜಕೀಯ ಜೀವನದಲ್ಲಿ ಯಾರ ಮೇಲೆ ದ್ವೇಷ ಸಾಧಿಸಿಲ್ಲ ಹಾಗೂ ಯಾವ ಅಧಿಕಾರಿಗಳ ಮೇಲೆ ಒತ್ತಡ ತಂದಿಲ್ಲ. ಕುಕನೂರ ಪಟ್ಟಣ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣಾ ಫಲಿತಾಂಶ ವಿಳಂಬವಾದ ಪರಿಣಾಮ ಬಿಜೆಪಿ ಮುಖಂಡರು ಕುಕನೂರ ಎಪಿಎಂಸಿ ಆವರಣದಲ್ಲಿ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡು ರಾಯರೆಡ್ಡಿಯವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದನ್ನು ಟೀಕಿಸಿದ್ದಾರೆ. ಅಧಿಕಾರಿಗಳ ಮೇಲೆ ರಾಯರೆಡ್ಡಿಯವರ ಪಾತ್ರ ಇದೆ ಎಂಬ ಆರೋಪ ಮಾಡಿರುವ ಹಾಲಪ್ಪ ಆಚಾರ್ ಅವರ ನಡೆಯನ್ನು ತೀವ್ರವಾಗಿ ಖಂಡಿಸಿದ್ದಾರೆ. ಚುನಾವಣೆ ಫಲಿತಾಂಶವನ್ನು ಆರ್ಒ ಅವರು ಪ್ರಕಟಿಸಬೇಕಿತ್ತು. ತಾಂತ್ರಿಕ ಹಾಗೂ ಇತರೆ ಕಾರಣಾಂತರಗಳಿಂದ ಅದು ವಿಳಂಬವಾಗಿದೆ. ಒಬ್ಬ ಅಧಿಕಾರಿಯ ಮೇಲೆ ಪ್ರಭಾವ ಬೀರುವ ರಾಜಕಾರಣವನ್ನು ರಾಯರೆಡ್ಡಿಯವರು ಯಾವತ್ತೂ ಮಾಡಿಲ್ಲ, ಮುಂದೆಯೂ ಮಾಡುವುದಿಲ್ಲವೆಂದು ಹೇಳಿದರು. ಯಾವ ಅಧಿಕಾರಾವಧಿಯಲ್ಲಿ ಕ್ಷೇತ್ರಕ್ಕೆ ಎಷ್ಟು ಅಭಿವೃದ್ಧಿ ಕೆಲಸಗಳಾಗಿವೆ ಮತ್ತು ಯಾರ ಯಾರ ಮೇಲೆ ಕೇಸುಗಳನ್ನು, ದೌರ್ಜನ್ಯಗಳನ್ನು, ಇಲ್ಲಸಲ್ಲದ ಆರೋಪಗಳನ್ನು ಮಾಡಿದ್ದಾರೆ ಎಂಬುದು ಮತದಾರರಿಗೆ ಗೊತ್ತಿದೆ. ಯಾರು ಅಧಿಕಾರಿಗಳ ಪ್ರಭಾವ ಬೀರಿದ್ದಾರೆ ಎಂದು ಕ್ಷೇತ್ರದ ಜನತೆಗೆ ಗೊತ್ತಿದೆ. ಇಡೀ ರಾಜ್ಯವೇ ಮೆಚ್ಚುವ ಕಾರ್ಯಗಳನ್ನು ರಾಯರೆಡ್ಡಿಯವರು ಮಾಡುತ್ತಿದ್ದಾರೆ. ಇದನ್ನು ಸಹಿಸದ ಕೆಲವು ಮುಖಂಡರು ಅವರ ತೇಜೋವಧೆ ಮಾಡುತ್ತಿದ್ದಾರೆ. ಕ್ಷೇತ್ರದ ಜನ ತುಂಬಾ ಜಾಣರಿದ್ದಾರೆ ಎಂದು ಹೇಳಿದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಸರ್, ಈಗ ಹಾಲಪ್ಪರು ಆರೋಪ ಮಾಡೋದು ಅದು ಸುಮ್ಮನೆ ಮೂರ್ಖತನ ವಿಚಾರ ಅಂತ ಹೆಂಗಂತ ಕೇಳ್ರಿ. ಈಗ ಕೊಕ್ನೂರು ಸೊಸೈಟಿದು ಅದೇನೋ ಕೋರ್ಟಿಂದ ಸ್ಟೇ ಬಂದಮೇಲೆ ಅದು ಚುನಾವಣೆ ಅಧಿಕಾರಿಗಳು ಅನಿವಾರ್ಯ ಅದನ್ನು ಒಬೆ ಮಾಡಬೇಕಾಗುತ್ತೆ ಒಂದು. ಆಮೇಲೆ ಇನ್ನೊಂದು ಏನಂತಂದ್ರೆ, ಈಗ ಯಾರು ಅಧಿಕಾರಿಗಳೇನದಾರಲ್ಲ, MLA ಅವರು, MP, minister ಮಾತಾಗ ಎಲ್ಲರೂ ಕೇಳಕ್ಕೆ, ಎಲ್ಲದ್ರಾಗ ಕೇಳೋಕ್ಕಾಗಲ್ಲ, ಕೇಳ್ಬೋದು. ಆದ್ರೆ ಚುನಾವಣೆ ವಿಚಾರ ಬಂದಾಗ ಅದು ಚುನಾವಣೆ ಆಯೋಗ ಇರುತ್ತೆ. ಅದು ಏನು ಮಾಡ್ಬೇಕು ತಮ್ಮ ಕೆಲಸ ತಾವು ಮಾಡ್ತಾರೆ. ಆ ಪ್ರಕಾರ ಆಯೋಗ ಏನು ಮಾರ್ಗದರ್ಶನ ಕೊಡ್ತಾ ಆ ಪ್ರಕಾರ ಚುನಾವಣೆ ಅಧಿಕಾರಿಗಳು ಮಾಡ್ತಾರೆ. ಅದ್ರಾಗ ತಪ್ಪೇನೈತೆ ಹೇಳ್ರಿ.
ಇವ್ರು ಭಾಷಣ ಮಾಡೋ ಮುಂದೆ ನಾನು ಹಾಲಪ್ಪ ಆಚಾರ್ಯವ್ರು ಭಾಷಣ ಮಾಡೋ ಮುಂದೆ ಒಂದು ವಿಷಯ ಕೇಳಿದೆ. ನಾನು ಅಭಿವೃದ್ಧಿ ಸೊಸೈಟಿ ಬೆಳೆಸಿನ, ಸೊಸೈಟಿ ಒಂದೇ ಬೆಳೆದ್ರೆ ತಾಲೂಕು ಅಭಿವೃದ್ಧಿ ಆಗಲ್ಲ, ಹೌದಾ? ವ್ಯವಸಾಯ ಸೊಸೈಟಿ ಬೆಳೆದ್ರೆ ತಾಲೂಕು ಅಭಿವೃದ್ಧಿ ಆಗಲ್ಲ. ಎಲ್ಲ ರೀತಿಯಾಗ ಡೆವಲಪ್ಮೆಂಟ್ ಮಾಡಿದಾಗ ಮಾತ್ರ ತಾಲೂಕು ಅಭಿವೃದ್ಧಿ ಆಗುತ್ತೆ. ಅದು ನನ್ನ ಏಳಿಗೆ ಸಹಿಸಲಾರ್ದ ರಾಯರೆಡ್ಡಿ ಅವರ ಅಧಿಕಾರಿಗಳಿಂದ ದೌರ್ಜನ್ಯ ಮಾಡಿಸ್ತಾರೆ ಅಂತೇಳಿ ಸುಳ್ಳು ಅದು. ಒಂದು ಉದಾಹರಣೆ ಹೇಳ್ತೀನಿ ನಾನು. ಇವತ್ತು 5 ವರ್ಷ ತಾವು 3 ಖಾತೆ ಮಂತ್ರಿ ಇದ್ದು ಒಂದು ಹೊಸದಾದ್ದು ಒಂದು ಏನಾರ ಈ ತಾಲೂಕಿಗೆ ಕೊಡುಗೆ ಏನು ಒಳ್ಳೆಯ ಒಂದು ಆಸ್ಪತ್ರೆ ಕೊಟ್ರೆ, ಅಥವಾ ಏನು ಒಂದು ಕಾಲೇಜ್ ಕೊಟ್ರೆ, ಅಥವಾ ಒಂದು ಅದಕ್ಕೆ ಇವತ್ತೇನಂತಂದ್ರೆ ಇವ್ರು ಏನು ಅಧಿಕಾರಿಗಳಿಂದ ದೌರ್ಜನ್ಯ ಮಾಡ್ತಾರೆ ಅನ್ನೋದು ಸುಳ್ಳು. ಒಂದು ಉದಾಹರಣೆ ಹೇಳ್ತೀನಿ. ಇಂದು ವೀರಾರೆಡ್ಡಿ ಮತ್ತು ನಾಗಾರೆಡ್ಡಿ ಇದ್ದಂಥ ಸಂದರ್ಭದಲ್ಲಿ ಪ್ರತಿ ಒಂದು ಸ್ಟೇಷನಿಗೆ 5-10 ಗುಂಡಾ ಕೇಸ್ ಮಾಡ್ರಿ ಅಂತೇಳಿ ತಮ್ಮಿಂದ ಯಾರು ದೂರ ಸರಿತಾರ ಅಥವಾ ತಮ್ಮ ಮಾತು ಯಾರು ಕೇಳಲ್ಲ ಅವ್ರ ಮ್ಯಾಗ ಕೇಸ್ ಮಾಡ್ಯಾರ. ಉದಾಹರಣೆ ಭಾಳ ಅದಾವ. ಅದು ನನ್ನ ಸೇರಿ ನನ್ನ ಮ್ಯಾಗ ಕೂಡ ಅವರು ಒಂದು ಕೇಸ್ ಮಾಡಿಸಿದ್ರು. ನನ್ನ ಸೇರಿ ಇವತ್ತಿಗೆ ಆ ಕೇಸ್ ಪೆಂಡಿಂಗ್ ಐತೆ, ನಾ ಬೇಲ್ ತೊಗೊಂಡಿಲ್ಲ, ಅದು ಮುಂದೆ ನೋಡೋಣ, ವಿಚಾರ ಮಾಡೋಣ ಒಂದು. ಆಮೇಲೆ ಒಂದು ಉದಾಹರಣೆ ಹೇಳ್ತೀನಿ. ಮೊನ್ನೆ ಈಗ ಮಾಡ ಇವರು SR ನವಲೀರ ಮಠರು ಅಜ್ಜರ ಮೇಲೆ ಮತ್ತು ರಾಯರೆಡ್ಡಿ ಅವ್ರ ಮ್ಯಾಗ ಆಪಾದನೆ ಮಾಡಿದರು ಯಾರೋ ಕೆಲವೊಬ್ಬರು. ಅದು ಏನಾಗೈತಂದ್ರೆ ವಾಸ್ತುಸ್ಥಿತಿ, ಅವ್ರು ಯಾವತ್ತೂ ಕೂಡ ರಾಯರೆಡ್ಡಿ ದ್ವೇಷ ರಾಜಕಾರಣ ಮಾಡಲ್ಲ. ಒಂದು ಉದಾಹರಣೆ ನಾನೇ ಹೇಳ್ತೀನಿ. ನಾನಾ ಅಪೋಸಿಟ್ ಹೊತ್ತಿನ ಸಂದರ್ಭದಲ್ಲಿ ಹಾಲಪ್ಪರ ಜೊತೆಗಿದ್ದಾಗ ರಾಯರೆಡ್ಡಿಗೆ ನಾನು ಸಾಕಷ್ಟು ಆಪಾದನೆ ಮಾಡಿದೆ. ಆದರೂ ಕೂಡ ಒಂದು ದಿನ ನನ್ನ ಮ್ಯಾಗ ದ್ವೇಷ ಮಾಡಲ್ಲ ಅವರು. ಅದಕ್ಕೆ ಇವತ್ತು ರಾಜಕಾರಣ ಮಾಡೋರು ಎಲ್ಲ ಒಂದಂತ ಇರ್ಬೇಕು ಒಂದು. ಆಮೇಲೆ ದ್ವೇಷ ರಾಜಕಾರಣ ಯಾರ ಹತ್ರ ಇರ್ಬಾರ್ದು. ಅದು ರಾಯರೆಡ್ಡಿ ಅವ್ರು ಹಿಂದೂ ಮಾಡಿಲ್ಲ, ಮುಂದೂ ಕೂಡ ಮಾಡೋದಿಲ್ಲ. ಮೊನ್ನೆ ಒಂದು ಇನ್ಸಿಡೆಂಟ್ ನಡೀತು ನಮ್ಮಲ್ಲೇ ಯಲಬುರ್ಗದಲ್ಲಿ. ಮತ್ತು ಗಣಿ ಅಧಿಕಾರಿಗಳು ತಾವು ತಂದಂತಾರೋ ಇಲ್ಲಿ ಈಗಿರೋದು ಒಳಗಿಂದೊಳಗೆ ಹಾಲಪ್ಪರ ಅವ್ರ ಮ್ಯಾಗ ಕೇಸ್ ಮಾಡ್ಸ್ಯಾರ ಅವ್ರು. ಹೆಂಗಂತಂದ್ರೆ ಮುಂದೆ ನನಗೆ ಮುಳ್ಳಕನಿತ್ತ ಅಥವಾ ಮುಂದೆ ಕಾಂಪಿಟೇಷನಿಗೆ ಬರ್ತಾನೆ ನನಗಂತೇಳಿ ಅವರ ಒಳಗಿಂದೊಳಗೆ ಕೇಸ್ ಮಾಡಿರ್ತಾರೆ. ರಾಯರೆಡ್ಡಿಯವ್ರು ಎಂದೂ ಕೂಡ ಅಂತ ಸಣ್ಣ ವಿಚಾರ ಕೇಳಲ್ಲ, ಇಳಿಯೋಕ್ಕೂ ಹೋಗಲ್ಲ ಅವರು. ನವಲೇರ್ ಮಠ ಕೂಡ ಅಂತ ಕೆಟ್ಟ ವಿಚಾರ ಮಾಡೋದಾಗಲಿ ಅಥವಾ ದೇಶ ಮಾಡೋದಾಗಲಿ ಮಾಡೋದಿಲ್ಲ ಅವರು. ಇವ್ರು ಮೊನ್ನೆ ನೋಡಿದೆ ಏನೋ ಇಲ್ಲ ಲೂಟಿ ಹೊಡ್ಯಕತ್ತಾರೆ ಅಂತೇಳಿ. ನನ್ನ ರಾಜಕಾರಣ ಮಾಡಿದೊತ್ತಿಗೆ ಯಾರು ತಿಂತಾರೋ ಬಿಡ್ತಾರೋ ಗೊತ್ತಿಲ್ಲ. ಆಮೇಲೆ ತಿಂದ್ರು ಕೂಡ ರಾಯರೆಡ್ಡಿ ಸಾಹೇಬರು 40 ವರ್ಷ ಏನು ರಾಜಕಾರಣ ಮಾಡ್ಯಾರ, ಇವ್ರು ಬರೀ 5 ವರ್ಷದಾಗ ಅದು ತಾವು ಮಾಡ್ಕೊಂಡ್ರು. ಅವ್ರು ಬರೀ 5 ವರ್ಷದಾಗ ಎಲ್ಲೆಲ್ಲಿ ಏನೇನು ಆಸ್ತಿ ಮಾಡಿದ್ರು, ಎಲ್ಲೆಲ್ಲಿ ಏನೇನು ಮಾಡಿದ್ರು, ಎಲ್ಲೆಲ್ಲಿ ಏನೇನು ಮಾಡ್ಯಾರ ಇಡೀ ಜಗತ್ತಿಗೆ ಗೊತ್ತೈತೆ, ಇಡೀ ತಾಲೂಕಿಗೆ ಗೊತ್ತೈತೆ. ನಾನು ಒಂದೇ ಮಾತು ಹೇಳ್ತೀನಿ, ಇವ್ರೇನು 5 ವರ್ಷ ರಾಜಕಾರಣ ಮಾಡಿದ್ರು, ರಾಯರೆಡ್ಡಿ ಸಾಹೇಬ್ರು 40 ವರ್ಷದ ಬಿಟ್ಟು ಬಿಡೋಣ. ಈಗ ತಾನೇ ಮೊನ್ನೆ 2 ವರ್ಷದಿಂದ ಏನು 2023ಲಿದ್ದ ಇಲ್ಲಿವರೆಗೇನು ಅಭಿವೃದ್ಧಿ ಮಾಡ್ಯಾರ, ಅದನ್ನು ಅಷ್ಟ ತೊಗೊಂಬರ್ತಾರೆ ನಾವು ಚರ್ಚೆಕ. ಬೇಕಾದ್ರೆ ಹಾಲಪ್ಪರು ತಾವು 5 ವರ್ಷ ಏನು ಮಾಡ್ಯಾರ ಅನ್ನೋದು ಬಹಿರಂಗವಾಗಿ ಚರ್ಚೆ ಆಗಲಿ. ಸಾಹೇಬ್ ಬೇಡ, ರಾಯರೆಡ್ಡಿ ಸಾಹೇಬ್ರನ್ನ ಇದ್ರಾಗ ಎಳೆಯೋದು ಬೇಕಾಗಿಲ್ಲ. ನಾವ ಕಾರ್ಯಕರ್ತರು ನಾವ 2 ವರ್ಷದ ಎಷ್ಟು ಅಭಿವೃದ್ಧಿ ಆಗೈತೆ, ಇವ್ರು 5 ವರ್ಷದಲ್ಲಿ ಏನು ಅಭಿವೃದ್ಧಿ ಮಾಡ್ಯಾರ ಅನ್ನೋದು ಬಹಿರಂಗವಾಗಿ ಚರ್ಚೆ ಆಗಲಿ. ಬೇಕಾದ್ರೆ ಅದಕ್ಕೆ ಜನನ ತೀರ್ಮಾನ ಮಾಡುತ್ತೆ. ಹಂಗಾಗಿ ಇವತ್ತು ಜನ ಏನು ತೀರ್ಮಾನ ಮಾಡ್ಯಾರ, ಇವ್ರಿಗೆ 5 ವರ್ಷ ಭಜನೆ ಮಾಡ್ಕೊಂಡಿರ್ಲಿ ಅಂತೇಳಿ ಭಜನೆ ಮಾಡಕ್ಕೆ APMC ನೋಡ್ರಿ ನೀವು ಮೊನ್ನೆ.
ಹೌದಿಲ್ಲ? ಅದಕ್ಕೆ ಜನ ತೀರ್ಮಾನ ಮಾಡಿಬಿಟ್ರಿ. ಹಿಂದೆ ರಾಯರೆಡ್ಡಿ ಸಾಹೇಬ್ರು ಹೇಳಿದಾಗ ಏನಂತಂದ್ರೆ, ಬನಾಪುರ ದಾಟಿ ಹಾಲಾಪುರ ರಾಜಕಾರಣ ಗೊತ್ತಿಲ್ಲಂತೆ ರಾಯರೆಡ್ಡಿ ಸಾಹೇಬ್ರು ಅಂದಿದ್ರಲ್ಲ, ಅದು ನಿಜವಾಗ್ಲೂ ಸತ್ಯ. ಯಾಕಂತಂದ 5 ವರ್ಷದಾಗ ನೋಡಿಬಿಟ್ಟು ಮೂರು ಖಾತೆ ಇಟ್ಕೊಂಡು ಏನು ಕೊಡುಗೆ ಹೇಳ್ರಿ ತಾಲೂಕಿಗೆ 5 ವರ್ಷದಾಗ? ಅದಕ್ಕೆ ಇವತ್ತು ಜನ ಏನು ಮಾಡ್ಯಾರ, ಹಾಲಪ್ಪರ್ ಮತ್ತು ಹಾಲಪ್ಪರ ಟೀಮ್ಗೆ ಭಜನಿ ಮಾಡ್ಕೊಂತ ಕುಂದ್ರಿ ಅಂತೇಳಿ 5 ವರ್ಷ ರೆಸ್ಟ್ ಕೊಟ್ಟಾರ. ಸುಮ್ಮ ಆರಾಮ್ ಭಜನಿ ಮಾಡ್ಕೊಂತ ಈ ರಾಯರೆಡ್ಡರ್ ಮಾಡ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ಖುಷಿ ಪಡನ್ರಿ, ಆದ್ರೆ ಅಸೂಯೆ ಪಡೆಯೋದು ಬಿಡ ಅಂತ ಹೇಳ್ಬಿಡ್ರಿ.